ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು.
ಕಳೆದ ವಾರ ಏಳನೇ ತಾರೀಕು ಸೀಮಾ ಲಕ್ಕಪ್ಪ ಬಬ್ಲ್ಯಾಗಳು ಅಂತ ಮಹಿಳೆ ನನ್ನ ಗಂಡನನ್ನ ಇವರು ಮೂರು ಜನರ ಹೆಸರು ಹೇಳ್ಬಿಟ್ಟು ಮಲ್ಕಾರಿ, ವಿಠಲ್ ಮತ್ತು ಹಾಲಪ್ಪ ಈ ಮೂರು ಜನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಾರಂತ ಒಂದು ಏಳನೇ ತಾರೀಕು ಕಂಪ್ಲೇಂಟ್ ಕೊಡ್ತಾರೆ. ಅದನ್ನು ನಮ್ಮ ಪೊಲೀಸರು ಆ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿಕೊಂಡು ತನಿಖೆ ಶುರು ಮಾಡ್ತಾರೆ. ಇದರಲ್ಲಿ ಈಗಾಗಲೇ ನಮ್ಮ ಪೊಲೀಸರಿಗೆ ಆರನೇ ತಾರೀಕು ಒಂದು ಮಾಹಿತಿ ಬರುತ್ತೆ, ಲಕ್ಕಪ್ಪ ಬಬ್ಲ್ಯಾಗಳನ್ನೋನು ರಕ್ತಸಿಕ್ತವಾಗಿ ಒಂದು ಗದ್ದೆಯಲ್ಲಿ ಬಿದ್ದಿದ್ದಾನೆ ಅಂತ ಹೇಳಿ ಜನರು ಮಾಹಿತಿ ಕೊಟ್ಟಿರ್ತಾರೆ. ತಕ್ಷಣ ಅಲ್ಲಿ ಹೋಗಿರ್ತಕ್ಕಂಥ ಪೊಲೀಸರು ಅಲ್ಲಿ ಅವನನ್ನ ಮೊದಲು ಆಸ್ಪತ್ರೆಗೆ ಸಾಗಿಸ್ತಾರೆ. ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗೆ ಅವನ್ನ ಬೆಳಗಾವಿ ನಗರದ ಲೇಕ್ವ್ಯೂ ಆಸ್ಪತ್ರೆಗೆ ಸಾಗಿಸಲಾಗುತ್ತೆ. ಕಳೆದ ಎಂಟು ತಿಂಗಳಿಂದ ಎಂಟು ದಿನಗಳಿಂದ ಆ ವ್ಯಕ್ತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇರ್ತಾನೆ. ದುರದೃಷ್ಟವಶಾತ್ ಲಕ್ಕಪ್ಪ ಕೊಡ್ತಾ ಇರ್ತಕ್ಕಂಥ ಚಿಕಿತ್ಸೆ ಫಲಿಸದೆ ಅವನು ಸಾವಿಗೀಡಾಗಿದ್ದಾನೆ ಇವತ್ತಿನ ದಿವಸ. ಆ ಕಾರಣವಾಗಿ ಈಗಾಗಲೇ ನಾವೇನು three nought seven case register ಮಾಡ್ಕೊಂಡಿದ್ವಿ, ಅಂದರೆ ಮಾರಣಾಂತಿಕ ಹಲ್ಲೆ ಪ್ರಕರಣ ಈಗ ಮರಣ ಪ್ರಕರಣ ಆಗಿ ಕನ್ವರ್ಟ್ ಆಗಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಮೂರು ಜನ ಮೇಲೆ ಹೇಳಿರ್ತಕ್ಕಂಥ ಮೂರು ಜನ ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಇವತ್ತಿನ ದಿವಸ ಈಗಾಗಲೇ ಏನು ಮಾರಣಾಂತಿಕ ಹಲ್ಲೆ ಪ್ರಕರಣ ಆಗಿತ್ತು, ಅದನ್ನು ಇವತ್ತು ನ್ಯಾಯಾಲಯಕ್ಕೆ ವರದಿ ಒಪ್ಪಿಸಿದ್ದೀವಿ. ಮಾರಣಾಂತಿಕ ಹಲ್ಲೆ ಪ್ರಕರಣ ಅಲ್ಲ, ಇದು ಈಗ ಕೊಲೆ ಪ್ರಕರಣ ಅಂತ ಹೇಳಿ. ಈ ವಿಚಾರವಾಗಿ ನಮ್ಮ ಇಲ್ಲಿವರೆಗಿನ ತನಿಖೆಯಲ್ಲಿ ಕಂಡುಬಂದಂಥ ಅಂಶ ಏನಪ್ಪ ಅಂದರೆ, ಲಕ್ಕಪ್ಪನ ತಂದೆ ರಾಮಪ್ಪನಿಗೆ ನಾಲ್ಕು ಜನ ಅಣ್ಣ ತಂದಿದ್ರು. ರಾಮಪ್ಪ, ಭೀಮಪ್ಪ, ಮಹಾದೇವ್. ಇವರೆಲ್ರಿಗೂ ಇವರೆಲ್ಲರ ಮಧ್ಯೆ ಇವರಿಗೆ ಒಬ್ಬಳು ತಂಗಿ ಕೂಡ ಇದ್ಲು. ಅವರೆಲ್ಲರ ಮಧ್ಯೆ ಒಂದು ಜಮೀನಿನ ವಿಚಾರವಾಗಿ, ಆಸ್ತಿ ವಿಚಾರವಾಗಿ ವಿವಾದ ನಡೀತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಕೋರ್ಟಲ್ಲೂ ಕೂಡ ಕೇಸ್ ನಡೆದು ಈಗ ಇತ್ತೀಚೆಗೆ ಎಲ್ರಿಗೂ ಎಲ್ಲ ಅಣ್ಣ ತಮ್ಮಂದಿರಿಗೂ ನಾಲ್ಕು ಐದೈದು ಎಕರೆ ಅಂತ ಹೇಳಿ ಭಾಗವಾಗಿತ್ತು. ಆದರೆ ಆ ಹಳೆ ದ್ವೇಷವನ್ನ ಇಟ್ಕೊಂಡು ಮಹಾದೇವನ ಮಕ್ಕಳು ಮತ್ತೆ ಕೊನೆಯ ತಂಗಿಯ ಮಗ ಇವರು ಇವನ ಜಮೀನಿಗೆ ಹೋಗೋ ಸಂದರ್ಭದಲ್ಲಿ ಪೆಟ್ರೋಲ್ ಬೇಕು ಅಂತ ವಿಚಾರದಲ್ಲಿ ಇವನಿಗೆ ಕೈ ಮಾಡಿ ಅಡ್ಡ ಹಾಕಿ ಪೆಟ್ರೋಲ್ ಅವನು ತೆಗೆಯುವ ತೆಗಿಲಿಕ್ಕೆ ಬಗ್ಗಿದಂಥ ಸಂದರ್ಭದಲ್ಲಿ ಈಗಾಗಲೇ ಅವರು ಮಾರಕಾಸ್ತ್ರಗಳನ್ನ ಏನು ತಂದಿದ್ರು, ವಿಶೇಷವಾಗಿ ಈ ಶಾಕ್ ಅಬ್ಸರ್ವರ್, ಅದರಿಂದ ಅವನ ತಲೆಗೆ ಹೊಡೆದು ಅವನ ಮರಣಕ್ಕೆ ಕೊಲೆಗೆ ಕಾರಣರಾಗಿದ್ದಾರೆ. ಈಗಾಗಲೇ ಮೂರು ಆರೋಪಿಗಳನ್ನ ಬಂಧಿಸಿದೀವಿ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ವಿ.
ಸರ್, ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ?
ಹೌದು, ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದ ಅವನು ಸಂಜೆ ಹಿಡ್ಕಲಿಂದ ಕಣದಾಳ ವ್ಯಾಪ್ತಿಯಲ್ಲಿರ್ತಕ್ಕಂಥ ತನ್ನ ಜಮೀನಿಗೆ ಹೋಗ್ತಾ ಇದ್ದ.
ಸರ್,
ಇನ್ನೊಬ್ಬ ಆರೋಪಿದು ಪಾತ್ರ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಅವನನ್ನು ನಮ್ಮ ವಶಕ್ಕೆ ಪಡೆದುಕೊಂಡು ಮುಂದಿನ ವಿಚಾರಣೆ ನಡೆಸ್ತೀವಿ.
ಸ್ಥಳೀಯರೇ ಹೆಲ್ಪ್ ಮಾಡಿದ್ರಂತ ತೋಟದ.
ಹೌದು, ಸ್ಥಳೀಯರು ಹೆಲ್ಪ್ ಮಾಡಿದ್ದು ಈ ಆರೋಪಿಗಳನ್ನ ಬಂಧಿಸ್ಲಿಕ್ಕೆ. ಯಾವಾಗ ಇವನ ಮೇಲೆ ಹಲ್ಲೆ ಆಯಿತು, ಅವನು ತಕ್ಷಣ ಗದ್ದೆ ಹತ್ರ ಹೋಗಿ ಕಿರ್ಚಾಡ್ಕೊಂಡ. ಆವಾಗ ಅವರು ಸ್ಥಳೀಯರು ಅಕ್ಕಪಕ್ಕ ಗದ್ದೆಯವರು ಅವ್ರನ್ನ ಹಿಡಿದು ನಮ್ಮ ಪೊಲೀಸ್ ವಶಕ್ಕೆ ಒಪ್ಪಿಸಿದ್ರು.